Hi guys, welcome to my channel. ಬನ್ನಿ ನಿನ್ನೆ ಎಪಿಸೋಡಲ್ಲಿ ಏನೇನಾಯಿತು ಅಂತ ನೋಡೋಣ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ ಹಾಗೆ ಅಲ್ಲಿ ಏನು ನಿನ್ನೆ ಬಿಗ್ ಬಾಸ್ ಅವರು ಒಂದು ಚೂಸ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿರ್ತಾರೋ, ಯಾರು ನಿಮ್ಮ ತಂಡದಲ್ಲಿ ಚೆನ್ನಾಗಿ ಆಡಿದಾರೋ ಅಥವಾ ಏನು ಸ್ಟೂಡೆಂಟ್ ಆಫ್ the week ಅಂತ ನೀವು ಸೆಲೆಕ್ಟ್ ಮಾಡಿ ಅಂತ ಏನು ಒಂದು ಬ್ಲೂ ಗ್ರೂಪಿಗೆ ಒಂದು ಆಪ್ಷನ್ಸ್ ಕೊಟ್ಟಿರ್ತಾರೋ ಅದನ್ನು ಸೆಲೆಕ್ಟ್ ಮಾಡೋಕ್ಕಾಗೋದಿಲ್ಲ. gilli ಅವರು ಒಪ್ಕೊಳ್ದೇ ಇದ್ದಿದ್ದರಿಂದ ಸೆಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಅಲ್ಲಿ ಅದು ಏನು ಒಂದು ಕೊಟ್ಟಿರ್ತಾರಲ್ವ ಅದನ್ನು ವಾಪಸ್ ತೊಗೊತಾರೆ. ಅದಕ್ಕೆ ಅಂಥ ಸಿಚುವೇಷನಲ್ಲಿ ಇಲ್ಲಿ rakshita ಅವರು ಏನು ಹೇಳ್ತಾರೆ, thank you big boss ಅಂತ ಅಂದ್ಬಿಟ್ಟು. ಆ್ಯಕ್ಚುಯಲ್ ಆಗಿ ಅದು ರಾಂಗ್ ಇತ್ತು, ಆ ಥರ ಹೇಳಬಾರ್ದಿತ್ತು. ಬಟ್ ಇದನ್ನು ಇನ್ನೊಂದು ಪರ್ಸ್ಪೆಕ್ಟಿವಲ್ಲಿ ನೋಡಬೇಕು ಅಂತಂದರೆ ಅಲ್ಲಿ ಏನಿದಾರೋ ಎರಡು ಟೀಮ್ ಏನಿದೆಯೋ ಆ ಟೀಮು ಒಂದು ಟೀಮನ್ನು ಕಂಡ್ರೆ ಇನ್ನೊಂದು ಟೀಮಿಗೆ ಆಗ್ತಿರಲ್ಲ. ಸೊ ಇಲ್ಲಿ ಒಂದು ಟೀಮು ಸೋತಾಗ ಇನ್ನೊಂದು ಟೀಮು ಏನು ಏನು ಸೆಲೆಬ್ರೇಟ್ ಮಾಡೋದು ಅದು ನ್ಯಾಚುರಲ್ ಆಗಿರುತ್ತೆ. ಸೊ ಆ ಥರದಲ್ಲಿ ನೋಡಿದ್ರೆ ಅವ್ರು ಹೇಳಿದ್ದು ತಪ್ಪಿಲ್ಲ ಅಂತ ಅನಿಸುತ್ತೆ. ಬಟ್ ಅವ್ರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅಥವಾ ಅವ್ರಿಗೆ ಥಾಟ್ಸ್ ಏನಿತ್ತು ಅನ್ನೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಧನುಷ್ ಅವರು ಬಂದು rakshita ಅವ್ರ ಹತ್ರ ಹೇಳ್ತಿರ್ತಾರೆ, ಆ ಥರ ಹೇಳಬಾರ್ದಿತ್ತು, ನಾವು ಅಷ್ಟೆಲ್ಲ ಕಷ್ಟಪಟ್ಟು ಆಡಿದ್ದೀವಿ ಹಾಗೆ ಹೀಗೆ ಅಂತ. ನಿಜ ಅಂತ ಅನ್ನಿಸ್ತು ನನಗೂ. ಯಾಕೆಂತಂದರೆ ಅಲ್ಲೊಬ್ಬ ಸೋತಿದ್ದಾರೆ ಅಂತಂದಾಗ ಸಮ್ಟೈಮ್ಸ್ ಅದು ಅಂದರೆ ನಮ್ಗೆ ಅಷ್ಟೆಲ್ಲ ಇದು ಮಾಡಿಬಿಟ್ಟು ಮಾಡಿದಾರಲ್ವ, ಅವ್ರು ಸರಿಯಾಗಬೇಕು ಅಂತ ಅನಿಸ್ಬಹುದು. ಬಟ್ ಅದು ನೋಡೋರಿಗೆ ಬೇರೆ ಥರ ಕಾಣಿಸುತ್ತೆ. ಸೊ ಹಾಗಾಗಿ ಇಲ್ಲಿ rakshita ಅವ್ರು ಮಾಡೋದು ತಪ್ಪು ಅಂತ ನನಗೂ ಅನ್ನಿಸ್ತು. ಬಟ್ ಅವರು ಏನು ರೀಸನ್ಸ್ ಇಟ್ಕೊಂಡಿದ್ದಾರೆ ಅಥವಾ ಅವ್ರ ತಲೆ ಒಳಗಡೆ ಏನಿದೆ ಅಂತ ಅದು sudeep ಸರ್ ವೀಕೆಂಡಲ್ಲಿ ಕೇಳಿದಾಗ ಅವರು ಹೇಳ್ಬೋದು ಅಂತ ಅನಿಸುತ್ತೆ. ಇಲ್ಲಿ ಅವ್ರೇನು ಹೇಳಿದ್ದು ಅಂತಂದರೆ, ನಾನು ಹರ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಹೇಳಿಲ್ಲ ಹಾಗೆ ಹೀಗೆ ಅಂತಂದರು. ನಿಜನೇ, ಬಟ್ ಸ್ವಲ್ಪ ಅಂಥ ಸಿಚುವೇಷನಲ್ಲಿ ಅದು ತುಂಬ ಏನು ತುಂಬ ಹೈ ಲೆವೆಲಲ್ಲಿರುವಂಥ ಸಿಚುವೇಶನ್ ಅದು. ಅಂದರೆ ಯಾರು ಬೇಕಾದರೂ ಜಗಳಕ್ಕೆ ಬಂದ್ಬಿಡೋದು ಅಂತ ಒಂದು ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಆಗಿರುವಂಥ ಒಂದು ಸಿಚುವೇಶನ್ ಆಗಿರೋದ್ರಿಂದ ಸುಮ್ಮನೆ ಅಂಥ ಸಿಚುವೇಶನಲ್ಲಿ ಜಾಸ್ತಿ ಮಾತಾಡೋಕ್ಕೆ ಹೋಗಿ ರಾಂಗ್ ಆಗ್ತೀವಿ ನಾವು. ಸೊ ಹಾಗಾಗಿ ಮಾತಾಡೋಕ್ಕೆ ಹೋಗಬಾರ್ದಾಗಿತ್ತು. ಬಟ್ ಅಲ್ಲಿ ಅವ್ರು ಮಾತಾಡಿದ್ರು, ಧನುಷ್ ಅವ್ರು ಅವ್ರಿಗೆ ಅರ್ಥ ಮಾಡಿಸುವಂಥ ಪ್ರಯತ್ನ ಪಟ್ಟರು. ಬಟ್ ಅಲ್ಲಿ ಅವ್ರದ್ದು ಏನು ಪಾಯಿಂಟ್ ಪಾಯಿಂಟ್ ಆಫ್ ವ್ಯೂ ಇತ್ತಲ್ವ, ಅದರಲ್ಲೇ rakshita ಅವ್ರು ಥಿಂಕ್ ಮಾಡ್ತಾಯಿದ್ರು. ಸೊ ಅದಲ್ಲಿಗೆ ಮುಗೀತೆ. ನಂತರ ನಂತರ ಅಲ್ಲಿ ಸೂರಜ್ ಅವರು ಗಿಲ್ಲಿಯವ್ರ ಹತ್ರ ಮಾತಾಡೋಕ್ಕೆ ಬರ್ತಾರೆ. ಸೊ ನನಗೆ ಏನು ಅನ್ಸಿದ್ದೇನು ಅಂತಂದರೆ, ಇವಾಗ ಅವ್ರಿಗೆ ಬೇಜಾರಾಗುತ್ತೆ ಹೌದು, ಬಟ್ sudeep ಅವ್ರು ಹೇಳಿದ ಪ್ರಕಾರ gilli ಅವರಿಗೆ gilli ಅವರೇ ಸ್ಟ್ಯಾಂಡ್ ತಗೋಬೇಕು, ಬೇರೆ ಯಾರು ಸ್ಟ್ಯಾಂಡ್ ತಗೊಳ್ಳಲ್ಲ. ಅಂದರೆ ಅವರು ಯಾವ ರೀಸನ್ಗೋಸ್ಕರ ತಗೊಂಡಿದ್ದಾರೆ ಅದು ಸೆಕೆಂಡ್ರಿ, ಬಟ್ ಅವರಲ್ಲಿ ಏನು ಪಾಯಿಂಟ್ಸ್ ಕೊಟ್ಟಿದ್ದಾರಲ್ವ ಅದು ಕರೆಕ್ಟ್ ಇತ್ತು. ಸೊ ಇಲ್ಲಿ ಇಬ್ಬರು ಪರ್ಸ್ಪೆಕ್ಟಿವಿಂದನೂ ನೋಡಬೇಕಾಗುತ್ತೆ. ಅವ್ರು ಹೇಳಿದ ನಿಜ. ಅವ್ರು ಏನೇನು ಹೇಳಿದ್ರು ಅಂದರೆ, ಇವಾಗ ನಾನು ನಿಮಗೆ ಬಿಟ್ಕೊಡ್ತೀನಿ, ಮುಂದೆ ನೆಕ್ಸ್ಟ್ ಆಟ ಬರುತ್ತೆ ಅಂತ ಏನು ಗ್ಯಾರಂಟಿ ಅಂತ ಅವ್ರು ಒಂದು ಪಾಯಿಂಟ್ ಹಾಕಿದ್ರಲ್ವ, ನನಗೆ ನಿಜವಾಗ್ಲೂ ಅದು ಕರೆಕ್ಟ್ ಅನಿಸ್ತು. ಯಾಕೆಂತಂದರೆ ಇವರು ಯಾರು ಅಲ್ಲಿ ಫಸ್ಟ್ ಅಥವಾ ಸೆಕೆಂಡ್ ವೀಕ್ ಅನಿಸುತ್ತೆ ಧನುಷ್ ಅವರು ಬಿಟ್ಕೊಟ್ಟಿದ್ರು, ನೆಕ್ಸ್ಟ್ ಬರುತ್ತೆ ನಾನು ಅಂತ ಅಂದ್ಕೊಂಡು. ಏನು ಯೂಸ್ ಆಯಿತು? ಅಲ್ಲಷ್ಟಕ್ಕೆ ಒಂದೇ ಆಟಕ್ಕೆ ಕಂಪ್ಲೀಟ್ ಮಾಡಿದ್ರು. ಸೊ ಅವರು ಏನು gilli ಅವರು ಒಂದು ತೊಗೊಂಡಿದ್ದಾರಲ್ವ ಡಿಸಿಷನ್, ಅದಕ್ಕೆ ಎಲ್ಲರೂ ರೆಸ್ಪೆಕ್ಟ್ ಮಾಡಬೇಕು. ಸುಮ್ಮನೆ ಎಲ್ಲರೂ ಹೋಗಿ ಮುಗಿಬಿದ್ದು ಅವ್ರ ಮೇಲೆ ಹೇಳೋದಲ್ಲ. ಯಾಕೆಂತಂದರೆ ಇವಾಗ ಒಂದು ವೇಳೆ ಅವ್ರೇನಾದ್ರು ಟಾರ್ಗೆಟ್ ಮಾಡಿ ಮಾಡಿದ್ದಾರೆ ಅಂದರೆ ಇವರು ಎಷ್ಟೊಂದು ವಿಷಯಗಳಲ್ಲಿ ಎಷ್ಟೊಂದು ಜನ ಎಷ್ಟೊಂದು ಜನರನ್ನ ಟಾರ್ಗೆಟ್ ಮಾಡಿದ್ದಾರೆ. ಆ ಥರ ನೋಡೋಕ್ಕೋದ್ರೆ ಎಲ್ಲರೂ ಟಾರ್ಗೆಟ್ ಮಾಡಿ ಮಾಡ್ತಿದ್ದಾರೆ ಅನ್ನೋದನ್ನು ಯಾರೂ ತೊಗೊಳ್ಳೇಬಾರ್ದು ಇಲ್ಲಿ. ಯಾಕೆಂತಂದರೆ ಎಷ್ಟೊಂದು ಜನ ಕ್ಯಾಪ್ಟನ್ಸಿಗೆ ಹೋಗ್ಬಾರ್ದು ಅಂತ ಯಾರ್ಯಾರು ತೊಗೊಂಡಿದ್ದಾರೆ ಅಲ್ಲಿ, ಏನು ಟಾರ್ಗೆಟ್ ಮಾಡಿದ್ದಾರೆ. ಸೊ ಸುಮ್ಮ ಸುಮ್ಮನೆ ಒಂದು ಹೇಳಬಹುದು ಅಂತ ಹೇಳೋದಲ್ಲ. ಒಂದು ಏನು ಇವಾಗ ಅವ್ರು ಊಟ ಮಾಡ್ತಾ ಕೂತ್ಕೊಂಡಿರ್ತಾರೆ ಅಂಥ ಟೈಮಲ್ಲಿ ಸೂರಜ್ ಅವರು ಯಾರು ರಾಶಿಕಾ ಅವರಿಗೆ ಸಾರಿ ಕೇಳ್ತಾರೆ. ನನಗೆ ಅವ್ರು ಯಾಕೆ ಸಾರಿ ಕೇಳಿದ್ರು ಅಂತ ಗೊತ್ತಾಗಿಲ್ಲ. ಅಲ್ಲಿ ಅವರು ಒಂದು ಹೇಳ್ತಾರೆ, ನಮ್ಮ ಟೀಮ್ ಅವ್ರು ಈ ಥರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ, ಅಥವಾ ನಿಮ್ಮ ಟೀಮ್ ಅವ್ರು ಈ ಥರ ಮಾಡಿ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ, ಗೊತ್ತಾಗಿಲ್ಲ ನಂಗಲ್ಲಿ. ಒಂದು ವೇಳೆ ಏನಾದರೂ ನಿಮ್ಮ ಟೀಮ್ ಅವ್ರು ಈ ಥರ ಮಾಡಿದ್ದಾರೆ ಅಂತ ಗೊತ್ತಾಗ್ ಅಂದರೆ ಗೊತ್ತಿರಲಿಲ್ಲ ನನಗೆ ಅಂತ ಏನಾದರೂ ಹೇಳಿದ್ರೆ ಅದಕ್ಕೆ ಇವ್ರು ಯಾಕೆ ಸಾರಿ ಕೇಳಬೇಕು? ಅಕಸ್ಮಾತ್ ಏನಾದರೂ ನಮ್ಮ ಟೀಮ್ ಅವ್ರು ಈ ಥರ ಮಾಡಿ ಮಾಡಿದ್ದಾರೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ನಾನು ಹೇಳೋದಾದರೆ ಇವ್ರ ಟೀಮ್ನವ್ರು ಏನು ಮಾಡಿದ್ದಾರೆ ಅಲ್ಲಿ? ಆ gilli ಅವ್ರ ಟೀಮ್, ಇವ್ರ ಟೀಮ್ ಅಲ್ಲ. ಸೊ ಇವ್ರ ಟೀಮ್ನವ್ರಿಗೂ ಅವ್ರ ಟೀಮ್ನವ್ರಿಗೂ ಏನೋ ಒಂದು ಸಂಬಂಧ ಇಲ್ಲ. ಸೊ ಇದಕ್ಕೆ ಒಂದು ಸ್ವಲ್ಪ ಕ್ಲಾರಿಟಿ ಬೇಕು. ಅದು ಕರೆಕ್ಟಾಗಿ ನನಗೆ ಸ್ವಲ್ಪ ಕೇಳಿದೆ, ನನಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ ಅದರಲ್ಲಿ. ಸೊ ಅದನ್ನು ಅಷ್ಟಕ್ಕೆ ಬಿಡೋಣ. ಇವ್ರೇನಂತಂದರೆ ಇವರು ಟೀಮಲ್ಲಿ ಇದ್ದು ಇಲ್ಲದೆ ಇರೋ ಥರನೇ ಇದ್ದರು. ಅಟ್ಲೀಸ್ಟ್ ಅಲ್ಲಿ ಅವರು ಒಂಚೂರು ಟ್ರೈ ಆದರೂ ಮಾಡಿದ್ದಾರೆ gilli ಅವರು ಆ ಟೀಮಲ್ಲಿ ಇದ್ಕೊಂಡು. ಅಟ್ಲೀಸ್ಟ್ ಅವರು ಹೇಳ್ತಾರೆ ಕೆಲವೊಬ್ಬರು ಏನು kavya ಅವ್ರಿಗೋಸ್ಕರ ಈ ಟೀಮಿಗೆ ಸಪೋರ್ಟ್ ಮಾಡ್ತಾಯಿದ್ರು ಅಂತ, ಅದು ಏನೇ ಆಗಿರ್ಬೋದು, ಅಟ್ಲೀಸ್ಟ್ ಅವ್ರು ಒಂದು ಆಡಿದ್ದಾರೆ. ಇವರಿಗೆ ಇವ್ರು ಒಂದು ಸತಿನೂ ಇವ್ರಿಗೆ ವಿನ್ ಆಗೋಕ್ಕಾಗಿಲ್ಲ. ಯಾಕೆ ಎರಡು ಸತಿನೂ ಹೋಗ್ದಾಗ್ಲೂ ಅಥವಾ ಅವ್ರು ಬಂದಾಗ ಇವ್ರಿಗೆ ವಿನ್ ಮಾಡ್ಕೊಡೋಕ್ಕಾಗಿಲ್ಲ. ಅಟ್ಲೀಸ್ಟ್ ಅವ್ರು ತಗೊಂಡಾದ್ರೂ ಹೋಗಿದ್ದಾರೆ, ಅದು ಮಾಡೋಕ್ಕಾಗಿಲ್ವಲ್ಲ ಇವ್ರ ಹತ್ರ. ಇಂಥ ಮಾತುಗಳನ್ನೆಲ್ಲ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಅನ್ನಿಸ್ತು ನನಗೆ ಅಲ್ಲಿ. ಇಲ್ಲಿ ಪಾಯಿಂಟ್ ಆಫ್ ವ್ಯೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಬ್ಬರದ್ದು ಪಾಯಿಂಟ್ ಆಫ್ ವ್ಯೂ ಇಂದ ನೋಡಬೇಕಾಗತ್ತೆ. ಇಬ್ಬರು ಕರೆಕ್ಟ್ ಇದ್ದಾರೆ. ಇವಾಗ ರಾಶಿಕಾ ಅವರು ನಾನು ಚೆನ್ನಾಗಿ ಆಡಿದ್ದೀನಿ, ನನಗೆ ಬೇಕಿತ್ತು ಅಂತ ಹೇಳಿದ್ರಲ್ಲಿ ನ್ಯಾಯ ಇದೆ. ಹಾಗೆ gilli ಅವರು ಏನು ಹೇಳ್ತಿದ್ದಾರೆ ಅದರಲ್ಲೂ ನ್ಯಾಯ ಇದೆ. ಸೊ ಯಾರ್ಯಾರು ಯಾರ್ಯಾರ ಪರ ಬೇಕಾದ್ರೆ ನಿಂತ್ಕೋಬೋದು, ಬಟ್ ಮಾತಾಡುವಾಗ ಸ್ವಲ್ಪ ಬೇರೆಯವರ ಪಾಯಿಂಟ್ ಆಫ್ ವ್ಯೂಗೆ ಸ್ವಲ್ಪ ವ್ಯಾಲ್ಯೂ ಕೊಡಬೇಕಾಗುತ್ತೆ. ನೋಡಿ ಬೇಕಾದರೆ ಎಲ್ಲರೂ ಕಳಪೆನ ನನ್ನ ಪ್ರಕಾರ gilli ಅವ್ರಿಗೆ ಕೊಡ್ಬೋದು. ಬಟ್ ಇಲ್ಲಿ ಬಿಗ್ ಬಾಸ್ ಅವರು ಒಂದು ಚೇಂಜ್ ಮಾಡಬೇಕು. ಏನಂತಂದರೆ ಕ್ಯಾಪ್ಟನ್ ಕೊಡೋ ಹಂಗೆ ಮಾಡಬೇಕು ಕಳಪೆನ. ಚೆನ್ನಾಗಿರುತ್ತೆ, ಲಾಸ್ಟ್ ಇದ್ರಲ್ಲಿ ಮಾಡಿದ್ರಲ್ವ ಆ ಥರ ಇರಬೇಕು, ಚೆನ್ನಾಗಿರುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಅಂದರೆ ಇಲ್ಲಿ ರಾಶಿಕಾ ಅವ್ರು ಒಂದು ಮಾತು ಹೇಳ್ತಾರೆ ಏನಂತಂದರೆ, ನಾನು ಈ ಮನೇಲಿ ಇರೋಷ್ಟು ದಿನನೂ ನಾನು rakshita ನ ಹೇಟ್ ಮಾಡ್ತೀನಿ ಅಂತ. ನನಗೊಂದು ಅರ್ಥ ಆಗಿಲ್ಲ, ಇಲ್ಲಿ ಅವ್ರನ್ನ ಏನು ಅವ್ರು ಹೋಗದೇ ಇರೋದಕ್ಕೆ ಕಾರಣ ಇಲ್ಲಿ rakshita ನ ಅಥವಾ gilliನ? ಇವ್ರು ಯಾರನ್ನ ಹೇಟ್ ಮಾಡ್ಬೇಕು? gilliನ ತಾನೇ ಮಾಡಬೇಕಾಗಿರೋದು. ಇವ್ರಿಗೆ ಆ್ಯಕ್ಚುಲಾಗಿ ಏನು ಕೋಪ ಇರೋದು ಅಂತಂದರೆ rakshita ಮೇಲೆ ಕೋಪ ಇರೋದು, rakshitaಗೋಸ್ಕರ ಹಂಗೆ ಮಾಡಿದ್ರು ಅಂತ. ಆಟ ಆಡುವಾಗ ಇವರು ಮಿಸ್ಟೇಕ್ ಮಾಡಿದ್ದಾರೆ, ಅವರು ಮಿಸ್ಟೇಕ್ ಮಾಡಿದ್ದಾರೆ. ಅಲ್ಲಿ ಅವ್ರಿಗೆ ಏನು ರಿಯಾಕ್ಟ್ ಮಾಡಿದ್ರಲ್ವ, ಅಂದರೆ ಅವರಿಗೆ ನಾನು ಹೋಗಕ್ಕೆ ನಾವು ಹೋಗೋಕ್ಕಾಗಿಲ್ಲ ಅನ್ನೋದು ಒಂದು ತಲೆ ಒಳಗಿರುತ್ತೆ. ಇವರು ಆ ಥರ ಎಷ್ಟೊಂದು ರಿಯಾಕ್ಟ್ ಮಾಡಿರ್ತಾರೆ. ಸೊ ಇವರು ಸ್ವಲ್ಪ ಮಾತಾಡುವಾಗ ನೋಡ್ಕೊಂಡು ಮಾತಾಡಬೇಕು. ಇವರಿಗೆ ಯಾರ ಮೇಲೆ ಸಿಟ್ಟಿದ್ದಂತ ಇದ್ರ ಇದರಲ್ಲೇ ಗೊತ್ತಾಗುತ್ತೆ. ಇವ್ರ ಮುಖಗಳನ್ನ ಇವರು ತೋರಿಸ್ತಿದ್ದಾರೆ ಬಿಡಿ, ಅದು ಬೇರೆ ಪ್ರಶ್ನೆ, ಏನೂ ಮಾಡೋಕ್ಕಾಗಲ್ಲ. ಇವರು ಇವ್ರ ಬುದ್ಧಿಗಳನ್ನು ಇವರು ತೋರಿಸ್ದಂಗೆ ಆಗುತ್ತಷ್ಟೇ. ಅಲ್ಲಿ kavya ಅವರು ಮತ್ತು ಏನು ಇವ್ರ ವಿಷಯ ಅಂತ ಬಂದಾಗ ಅಲ್ಲಿ ಇವರು ಫುಲ್ ಕೆಟ್ಟ ಕೆಟ್ಟದಾಗಿ ಏನೋ ಹೇಳ್ತಾ ಇದ್ರು. ಬಟ್ kavya ಅವರು ಇಲ್ಲ, ಅವರು ಗೇಮ್ ಅಂತ ಬಂದಾಗ ಚೆನ್ನಾಗಿ ಆಡಿದ್ದಾರೆ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಅಲ್ಲಿ ಏನು ಕೊಟ್ಟಿದ್ದಾರೆ, ಆಫ್ the week ಅಂತ ಕೊಟ್ಟಿರೋದು. ಸೊ ಅಲ್ಲಿ ಏನು ಬರುತ್ತೆ ಅಂತಂದರೆ ಒಂದು ಗೇಮ್ ಒಂದೇ ಬರಲ್ಲ. ಅಲ್ಲಿ ಅವ್ರು ಕೊಡ್ತಿದ್ರು, ಇಲ್ಲಾಂದರೆ ಬಿಗ್ ಬಾಸ್ ಅವರು ಹೇಳ್ತಾ ಇದ್ರು ಗೇಮ್ನೆಲ್ಲ ನೋಡ್ಬಿಟ್ಟು ಕೊಡಿ ಅಂತ, ಆಯಿತಾ. ಸ್ಟೂಡೆಂಟ್ ಆಫ್ the week ಅಂತಂದರೆ ಎಲ್ಲ ನೋಡಬೇಕಾಗತ್ತೆ. ಹಂಗೆ ನೋಡೋಕ್ಕೋದ್ರೆ ಅವರು ಟ್ಯಾಲೆಂಟ್ ಅಥವಾ ಏನು ಅವರೊಂದು ಎಂಟರ್ಟೈನ್ಮೆಂಟ್ ಅಂತ ಅವ್ರು ಏನೂ ಮಾಡಿಲ್ಲ, ಗೇಮ್ ಒಂದು ಆಡಿದ್ದಾರೆ ಅಷ್ಟೇ. ಅದು ಗೇಮ್ ಅವ್ರು ಒಂದೇ ಒಬ್ಬರೇ ಆಡಿದ್ದಕ್ಕೆ ಬಂದಿಲ್ಲ, ಎಲ್ಲರೂ ಆಡಿರೋದಕ್ಕೆ ಬಂದಿರೋದು. ಇವರು ಒಂದೇ ಗೆದ್ದು ಬೇರೆಯವರೆಲ್ಲ ಸೋತಿದ್ರೆ ಬರ್ತಾ ಇತ್ತು ಅದು ಇಲ್ಲ. ಸೊ ಇಲ್ಲಿ ಮತ್ತೆಂತ ಅಂತಂದ್ರೆ ಎರಡೂ ಕಡೆಯಿಂದ ಫೈಟ್ ಬಂದಿದೆ. ಅದೇ ಥರ ಫೈಟ್ ಬಂದು ಆಮೇಲೆ ಅದು ಇವಾಗ ಸಮ್ಟೈಮ್ಸ್ ಏನಾಗುತ್ತಂದ್ರೆ ಗೆದ್ದವರು ಮಾತ್ರ ಫುಲ್ ಏನು ಎನರ್ಜಿ ಹಾಕಿದ್ದಾರೆ ಅಂತ ಹೇಳಕ್ಕಾಗೋದಿಲ್ಲ. ಸಮ್ಟೈಮ್ಸ್ ಜಸ್ಟ್ ಮಿಸ್ ಆಗಿರುತ್ತೆ. ಸೊ ಅದನ್ನೆಲ್ಲ ಥಿಂಕ್ ಮಾಡಬೇಕಾಗುತ್ತೆ. ಸುಮ್ಮನೆ ಏನೋ ಒಂದು ಬಾಯಿಗೆ ಬರುತ್ತೆ ಅಂತ ಹೇಳೋದಲ್ಲ. ನಂಗೆ ಏನು ಅನ್ಸಿದ್ದು ಅಂತಂದ್ರೆ ಇಲ್ಲಿ ಆ ಗೇಮಲ್ಲಂತೂ ಎಲ್ಲರದ್ದು ಇಬ್ರದ್ದು ಮಿಸ್ಟೇಕ್ಸ್ ಇದೆ, ಆಯಿತಾ. ಸೊ ಗೇಮ್ ಅಂದಾಗ ಹಂಗೆಲ್ಲ ಆಗುತ್ತೆ. ಅದನ್ನು ಬಿಟ್ಕೊಂಡು ನಾನು ಯಾವಾಗಲೂ ಒಳ್ಳೆ ಹೇಟ್ ಮಾಡ್ಕೊತ ಹೋಗ್ತೀನಿ. ನೋಡೋಣ ಇನ್ನು ಮುಂದೆ ಯಾರು ಯಾರನ್ನ ಹೇಟ್ ಮಾಡ್ತಾರೆ, ಯಾವ ಯಾರು ಯಾವಾಗ ಹೋಗ್ತಾರೆ ಅದು ಇದನ್ನ ನೋಡೋಣ. ನನಗೆ ಇಲ್ಲಿ ಜೋಕ್ ಅನ್ಸಿದೆ ಏನು ಅಂತಂದರೆ, ಅಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ತಾರಲ್ಲ, ಅವಾಗ ಅವ್ನು ಅಂದ್ಕೊಂಡಿದ್ದಾನೆ ಕಾಮಿಡಿ ಮಾಡ್ಕೊಂಡು ಎಲ್ಲ ಏನೋ ರೂಲ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಹೇಳ್ತಾರೆ. ನಿಜವಾಗ್ಲೂ ಅವ್ರು ರೂಲೇ ಮಾಡ್ತಿರೋದು, ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಹೊರಗಡೆ ಬಂದು ನೋಡಿದ್ರೆ ಏನಂತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಏನು ಅನ್ಕೊಂಡಿದ್ದಾರೆ, ನಾವು ಏನೇ ಮಾಡಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ. ಅವ್ರನ್ನ ಹೆಂಗೆ ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತೋ ಹಾಗೆ ಇವರು ತಪ್ಪು ಮಾಡಿದ್ದಾರೆ ಅಂತ ನಾರ್ಮಲಾಗಿ ಹೇಳ್ಬೋದು. ಅಲ್ಲಿ ಎರಡು ಪರ್ಸ್ಪೆಕ್ಟಿವ್ ಇರುತ್ತೆ, ಇವ್ರು ಅದನ್ನು ಅರ್ಥ ಮಾಡ್ಕೋಬೇಕು. ಇವರು ಸುಮ್ಮನೆ ಯಾವುದೋ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಯಾಕೆ ಥಿಂಕ್ ಮಾಡಬೇಕು, ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಇದಕ್ಕೆ ಆನ್ಸರ್ ಅವರು ಸಿಗುತ್ತೆ. ಇವರು ಏನಿದಾರಲ್ವಾ, ರಾಶಿಕಾ ಅವ್ರು ಹೋಗಿ ಕೇಳ್ಬೋದಿತ್ತಲ್ವಾ, ನನಗೆ ನಾನು ಇದು ಮಾಡ್ತೀನಿ ಅಂತ. ಇವರಿಗೂ ಈಗೋ ಇದೆ, ಸೊ ಹಾಗಾಗಿ ಈಗೋಯಿಂದ ಆಗಿರೋದು ಅಷ್ಟೇ, ಯಾರೇನು ಮಾಡೋಕ್ಕಾಗಲ್ಲ ಅದರಲ್ಲಿ. ನನಗೆ ಅವ್ರು ಹೇಳೋದನ್ನ ಕೇಳಿ ನಗು ಬರ್ತೀವಿ. ಅಶ್ವಿನಿ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಏನಂದರೆ ನೀನು ಎಕ್ಸಾಮ್ ಚೆನ್ನಾಗಿ ಬರ್ದಿದ್ದೀನಿ ಅಂತ ಹೇಳ್ತಿದ್ಯಲ್ವಾ ಅಂತ ಅಂತ ಹೇಳ್ತಾರೆ. ಆಮೇಲೆ ನನಗೆ ನೀನೇನು ಚೆನ್ನಾಗಿ ಆಡಿಲ್ಲ, ನೀನೇನು ಗೇಮ್ ಚೆನ್ನಾಗಿ ಆಡಿಲ್ಲ ಅಂತ ಇವರೇ ಹೇಳಿದ್ದಾರೆ. ಮೂರು ಜನ ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ. ಅದರಲ್ಲಿ ನಾವು ರಾಶಿಕಾನ ಸ್ವಲ್ಪ ಜಾಸ್ತಿ ಸೆಲೆಕ್ಟ್ ಮಾಡ್ತಿದ್ದೀವಿ ಅಂತ. ಇವಾಗ ನೀನೇನು ಗೇಮ್ ಚೆನ್ನಾಗಿ ಆಡಿಲ್ಲ ಅಂತ, ಇದು ಯಾಕೆ ಇನ್ನು ನಿನ್ನೆ ಒಂಥರ ಇವತ್ತೊಂಥರ ಯಾಕೆ ಬರುತ್ತೆ? ಈ ಥರ ಮಾಡಿದ್ರಿಂದನೇ ಅಲ್ಲಿ gilli ಆ ಥರ ಮಾಡಿದ್ದಿದ್ದು, ಮತ್ತೇನಿಲ್ಲ. ನೀಟಾಗಿ ಆ ಥರ ಏನು ಒಬ್ಬೊಬ್ಬರು ಸೆಲೆಕ್ಟ್ ಮಾಡಿದಾಗ ಅವ್ರು ಬಂದುಬಿಟ್ಟು ಇಲ್ಲ ನಾನು ಹೋಗ್ತೀನಿ, ನಾನು ಚೆನ್ನಾಗಿ ಆಡಿದ್ದೀನಿ ಅಂತ ಹೇಳಿದ್ದಿದ್ರೆ ಅಟ್ಲೀಸ್ಟ್ ಒಪ್ಕೊಂತಿದ್ರೆ. ಅದನ್ನು ಬಿಟ್ಕೊಂಡು ಇದು ನನ್ನ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಹಂಗಾಗ್ತಿತ್ತು ಹಿಂಗಾಗ್ತಿತ್ತು, ನೀನು ನಮ್ಮ ಟೀಮಿಗೆ ಬೇಡ ಹಂಗೆ ಬೇಡ ಹಿಂಗೆ ಬೇಡ ಅಂತಂದರೆ ಯಾರು ಗುರಿ ಅಲ್ಲ ಅಲ್ಲಿ. ಮತ್ತಷ್ಟೇ ಅಲ್ಲದೆ ಮತ್ತು ಅದರಲ್ಲಿ ಆ rakshita ವಿಷಯದ ಸ್ವಲ್ಪ ಜಗಳ ಆಗಿತ್ತಲ್ಲ, ಎಲ್ಲ ಸೇರ್ಕೊಂಡು ಕೊಟ್ಟ ಅಷ್ಟೇ, ಮತ್ತೆ ಇನ್ನೇನಿಲ್ಲ ತಗೋಬೇಕು.
ನೆಕ್ಸ್ಟು ನಮ್ಗೆ gilli ಅವ್ರ ಕಾಮಿಡಿ ಅಂತೂ ಮಸ್ತಾಗಿತ್ತು. ಅಂದರೆ ಅಲ್ಲಿ ಏನು ಎಲ್ಲ ಎಲ್ಲ ಲೇಟಾಗಿ ಬಂದಿರ್ತಾರಲ್ಲ, ಎಲ್ಲ ಊಟ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬರೋಕ್ಕೆ ಲೇಟಾಗಿರುತ್ತೆ. ಸೊ ಎಲ್ಲರನ್ನೂ ನಿಲ್ಲಿಸಿರ್ತಾರೆ. ಅಲ್ಲಿ gilli ಅವರಂತೂ ಚಿಂದಿ ಮಾಡಿದ್ರು ಅಂತ ಹೇಳ್ಬೋದು. ಅಂದರೆ ಅವರು ಪೂರ್ತಿಯಾಗಿ ಎಪಿಸೋಡಲ್ಲಂತೂ ಅವರೇ ಇರ್ತಾರೆ. ಅವ್ರ ಕಾಮಿಡಿ ಅಂತೂ ಫುಲ್ ಚಿಂದಿ ಆಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಂತರ ಏನಂತಂದರೆ ಬಿಗ್ ಬಾಸ್ ಅವರು ಒಂದು ಆಪ್ಷನ್ಸ್ ಕೊಡ್ತಾರೆ. ಏನಂತಂದರೆ ಅಲ್ಲಿ ಏನು ನಿನ್ನೆ ಬ್ಲೂ ಟೀಮಲ್ಲಿ ಗೇಮ್ನ ಗೆದ್ದು ಒಂದು ಸ್ಟೂಡೆಂಟ್ ಆಫ್ the week ಆಗೋದು ಅಂತ ಚಾನ್ಸನ್ನು ಒಂದು ಕೊಟ್ಟಿರ್ತಾರೆ. ಅದರಲ್ಲಿ ಅವರು ಸೋತಿದ್ದ ಕಾರಣ ಅಲ್ಲಿ ಇನ್ನೊಂದು ಸತಿ ಅವ್ರಿಗೆ ಚಾನ್ಸ್ ಕೊಡ್ತಾರೆ. ಆ ಟೈಮಲ್ಲಿ ಅವರು ಅಶ್ವಿನಿ ಅವರಂತೂ ಫುಲ್ ಖುಷಿ ಆಗ್ತಾರೆ, ಹೋ ನಾವು ಸೆಲೆಕ್ಟ್ ಮಾಡ್ಬೋದು ಹಾಗೆ ಹಿಂಗೆ ಅಂತ. ಬಟ್ ಅಲ್ಲಿ ಟ್ವಿಸ್ಟ್ ಏನಂತಂದರೆ ರೆಡ್ ಟೀಮಿಂದ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಬಟ್ ಅಲ್ಲಿ ಸೆಲೆಕ್ಟ್ ಮಾಡೋದಕ್ಕೊಂದು ಏನು ಆಪ್ಷನ್ಸ್ ಇರುತ್ತೆ ಅಂತಂದರೆ, ಎಲ್ಲ ಅಲ್ಲಿ ಏನು ರೆಡ್ ಟೀಮಲ್ಲಿ ಇರೋ ಸದಸ್ಯರು ಇರ್ತಾರಲ್ವ, ಅವರು ಬ್ಲೂ ಟೀಮ್ ಅವ್ರ ಹತ್ರ ಬಂದು ರಿಕ್ವೆಸ್ಟ್ ಮಾಡಬೇಕು, ನಾವು ಅಂದರೆ ನಮ್ಗೆ ಯಾಕೆ ಕೊಡಬೇಕು ನೀವು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡೋದಿರುತ್ತೆ. ಬಟ್ ನಂಗೆ ಇಲ್ಲಿ ಕೆಲವೊಂದು ಅನ್ಸಿದ್ದಂತಂದರೆ ಕೆಲವೊಬ್ರು ಇಲ್ಲಿ ರಿಕ್ವೆಸ್ಟ್ ಮಾಡಿಲ್ಲ. ನಂಗೆ ಹಂಗೆ ಮಾಡಬಾರ್ದಿತ್ತು ಅಂತ ಅನ್ನಿಸ್ತು. ಅಂದರೆ kavya ಇರ್ಬೋದು, rakshita ಅವ್ರು ಇರ್ಬೋದು, ಅವರು ಕೊಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ, ಅದು ಅವರ ವ್ಯಕ್ತಿತ್ವ ಅಂತ ತೋರಿಸುತ್ತೆ. ಅಂದರೆ ಬಿಗ್ ಬಾಸ್ ಅವ್ರು ಅದನ್ನು ತೋರಿಸ್ತಾ ಇದ್ರು. ಅಲ್ಲಿ rakshita ಅವ್ರು ಮತ್ತೆ ಯಾರು ಅಶ್ವಿನಿ ಅವ್ರು ಹೇಳ್ತಾ ಇದ್ರು, ಅವ್ರು ಕೇಳಿದ್ರು ನಾನು ಕೊಡ್ತಾ ಇರಲಿಲ್ಲ, ಅವ್ರು ಕೇಳಿಲ್ಲ ಬಟ್ ಕೇಳಿದ್ರು ಕೊಡ್ತಾ ಇರಲಿಲ್ಲ ಅಂತ ಅಲ್ಲಿ ಅವ್ರು ಹೇಳ್ತಿರ್ತಾರೆ. ಸೊ ಈ ಥರ ಇದ್ದಾಗ ಅವರು ಹಂಗೆ ಮಾಡಬಾರ್ದು. ಇವಾಗ ಒಂದು ವೇಳೆ ಏನಾದರೂ ಇವರೇ ಹೋಗಿ ಕೇಳಿ ಅವ್ರು ಕೊಟ್ಟಿರಲಿಲ್ಲ ಅಂತಂದಿದ್ದಿದ್ರೆ ಅಲ್ಲಿ ಅದೊಂಥರ ಇನ್ನು ಬೇರೆ ಥರ ಆಗ್ತಿತ್ತು. ಬಟ್ ಇವರು ಸ್ವಾಭಿಮಾನ ಅಂತ ಹೋದರು. ಸೊ ಹಾಗಾಗಿ ಅದು ಪರ್ಸ್ಪೆಕ್ಟಿವ್. ಅಂದರೆ ಕೆಲವೊಬ್ಬರಿಗೆ ಅವ್ರು ಮಾಡಿರೋ ತಪ್ಪು ಅಂತ ಅನ್ಸಿರ್ಬೋದು, ಕೆಲವೊಬ್ಬರಿಗೆ ಅದು ತಪ್ಪಲ್ಲ ಅಂತ ಅನ್ಸಿರ್ಬೋದು, ಈ ಥರ. ಸೊ ಇಲ್ಲಿ ಎಲ್ಲರೂ ಸೇರಿ ಜಾಸ್ತಿಯಾಗಿ ಜಾಸ್ತಿ ಜನ ಅಭಿಷೇಕ್ ಅವ್ರ ನೇಮ್ ತಗೊಂತಾರೆ, gilli ಅವ್ರು ಮಾತ್ರ kavya ಅವ್ರ ನೇಮ್ ತಗೊಂತಾರೆ. ಇನ್ನು ಉಳಿದ ಸುದಿ ಮತ್ತು ಏನು ಅಶ್ವಿನಿ ಅವರು ಜಾನ್ವಿ ಅವ್ರ ಹೆಸರು ನೇಮ್ ತಗೊಂತಾರೆ. ಆಮೇಲೆ ಉಳಿದವರೆಲ್ಲರೂ ಅಭಿಷೇಕ್ ಅವ್ರ ನೇಮ್ ತಗೊಳ್ಳೋದ್ರಿಂದ ಅಲ್ಲಿ ಅಭಿಷೇಕ್ ಅವರಿಗೆ ಜಾಸ್ತಿ ವೋಟ್ಸ್ ಬಂದು ಅವರು ಸೆಲೆಕ್ಟ್ ಆಗ್ತಾರೆ ಗೇಮ್ಗೆ. ನೆಕ್ಸ್ಟು ಅಲ್ಲಿ ಮತ್ತೆ ಅಶ್ವಿನಿ ಅವರು ಮತ್ತೆ ಇವರಿಗೆ ಜಗಳ, ಯಾರಿಗೆ ಅಂದರೆ kavya ಅವ್ರ ಮಧ್ಯದಲ್ಲಿ ಜಗಳ ಆಗುತ್ತೆ. ಇಲ್ಲಿ ಏನು ಅನ್ಸಿದ್ದಂತಂದರೆ ಅಲ್ಲಿ ಇಬ್ಬರೂ ಕಿರ್ಚಾಡಿದ್ರು, ಇಬ್ಬರೂ ಕೂಗಾಡಿದ್ರು. ಬಟ್ ಸ್ಟಾರ್ಟಿಂಗಲ್ಲಿ ನೀನು ನಾನು ಅಂತ ಸ್ಟಾರ್ಟ್ ಮಾಡಿ ಇವರು ಅಶ್ವಿನಿ ಅವರು. ಸೊ ಇವ್ರು ಎಂತ ಅನ್ಕೊಂಡಿದ್ದಾರೆ ಅಂದರೆ ನಮ್ಮ ನಾವು ಬೇರೆ ರೆಸ್ಪೆಕ್ಟ್ ಕೊಡಲ್ಲ, ಅವ್ರು ಮಾತ್ರ ನಮಗೆ ಕೊಡಬೇಕು ಅಂತ. ಸೊ ಇಲ್ಲಿ ಸುಮ್ಮನೆ ಯಾಕೆ ಹಂಗೆ ಕೂಗ್ತಾರೆ ಅಂತ ಗೊತ್ತಾಗಲ್ಲ, ಒಟ್ಟು ಕೇಳೋಕ್ಕಾಗಲ್ಲ ಅವ್ರು ಕೂಗಾಡೋದು ಕಿರ್ಚಾಡೋದು. ಯಪ್ಪ, ಒಬ್ಬರಿಂದ ಒಬ್ಬರು ಒಬ್ರಿಗಿಂತ ಒಬ್ಬರು ಜೋರಾಗಿ ಕಿರ್ಚಾಡ್ತಾರೆ. ಇನ್ನು ನಂಗೆ ಇಲ್ಲಿ ಒಂದು ಇಷ್ಟ ಆಗಿಲ್ಲ ಅಂತಂದರೆ rakshita ಅವ್ರ ಎಂಟ್ರಿ. ಅಲ್ಲಿ ಅವರ ಎಂಟ್ರಿ ಅವಶ್ಯಕತೆನೇ ಇರಲಿಲ್ಲ, ಸುಮ್ಮನೆ ಎಂಟರ್ ಆದ್ರಂತ ಅನ್ನಿಸ್ತು. ಬಟ್ ಇಲ್ಲಿ ನೀನು ಯಾಕೆ ಎಂಟರ್ ಆದೆ ಮಧ್ಯದಲ್ಲಿ ಅಂತ ಹೇಳುವಂಥ ರೈಟ್ಸ್ ಇಲ್ಲಿ ನಮ್ಮ ಅಶ್ವಿನಿ ಅವ್ರಿಗೆ ಇರಲ್ಲ. ಯಾಕೆ ಅಂತಂದರೆ ಇವರು ಬೇರೆಯವ್ರ ಮಧ್ಯದಲ್ಲೆಲ್ಲ ಜಗಳ ಆಗಿದ್ದಾಗ ಇವ್ರ ಮಧ್ಯದಲ್ಲಿ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ ಏನು ಜಗಳ ಆಗಿರುತ್ತಲ್ವ, ಅಂದರೆ ಅಲ್ಲಿ ರಾಶಿಕಾ ಮತ್ತು rakshita ಅವ್ರ ಮಧ್ಯದಲ್ಲಿ ಏನು ಜಗಳ ಆಗ್ತಿರುತ್ತೋ ಅದರಲ್ಲಿ ಯಾರು ಅಶ್ವಿನಿ ಅವ್ರದ್ದು ಒಂದು ಪಾತ್ರನೇ ಇರಲ್ಲ. ಸೊ ಅಂಥ ಟೈಮಲ್ಲಿ ಇವ್ರು ಮಧ್ಯದಲ್ಲಿ ಹೋಗ್ತಾರೆ. ಮತ್ತಿನ್ನು ರಿಷಾ ಅವರು ಅವರು ಕೂಡ gilli ಅವ್ರ ಮಧ್ಯದಲ್ಲಿ ಹೋಗ್ತಾರೆ. ಸೊ ಹಾಗಾಗಿ ಅವರು ನೀವು ಯಾಕೆ ಮಧ್ಯದಲ್ಲಿ ಬರ್ತೀರಾ ಅಂತ ಕೇಳುವಂಥ ರೈಟ್ಸ್ ಅವರಿಗಿಲ್ಲ. ಯಾಕೆಂತಂದ್ರೆ ಇವರೇ ಮಧ್ಯದಲ್ಲಿ ಬೇರೆಯವ್ರ ಜಗಳ ಆಡ್ತಿರ್ಬೇಕಾದ್ರೆ ಇವರೇ ಮಧ್ಯದಲ್ಲಿ ಹೋಗ್ತಾರೆ. ಇನ್ನು ರಾ ರಿಷಾ ಅವರಂತೂ ಏನು ಆ ಕಡೆ ಈ ಕಡೆ ಬಂದು ನಿಂತ್ಕೊಂತ ಇದ್ರು. ನನ್ಗೆ ಇಲ್ಲಿ ಖುಷಿಯಾಗಿದೆ ಏನಂತಂದ್ರೆ rakshita ಅವ್ರನ್ನ ಅವ್ರನ್ನ ಕ್ಯಾರೇ ಮಾಡಿಲ್ಲ. ಅವರು ಓಡಾಡ್ತಾ ಇದ್ರು, ಇವ್ರು ಈ ಕಡೆ ಇವ್ರ ಬಗ್ಗೆ ಅವ್ರ ಕಡೆ ತಲೆನೂ ಹಾಕಿಲ್ಲ. ಅದೊಂದು ಮಜವಾಗಿತ್ತು. ನಿಮ್ಗೇನು ಅನ್ನಿಸ್ತಿಲ್ಲ, ಯಾರು ತಪ್ಪಿತ್ತು ಅಂತ ನೀವು ಸ್ವಲ್ಪ ಕಮೆಂಟ್ ಮಾಡಿ. ನನಗೆ ಇಲ್ಲಿ ಏನಂತಂದರೆ ಅಶ್ವಿನಿ ಅವರು ಮತ್ತು kavya ಅವರಿಬ್ಬರು ಕೂಗಾಡಿ ಕಿಚ್ಚಾಡಿದ್ರು ಅಂತ ಅನ್ನಿಸ್ತಂದ್ರೆ ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ, ಅಷ್ಟೊಂದು ದೊಡ್ಡದಾಗಿ ಮಾಡೋ ಅವಶ್ಯಕತೆ ಇರಲಿಲ್ಲ. ಬಟ್ ಅಲ್ಲಿ ಅವರು ಪವರ್ ಕಾರ್ಡ್ ಅದು ಇದು ಅಂತ ಯೂಸ್ ಮಾಡಿದ್ದಕ್ಕೆ kavya ಅವರು ಸ್ವಲ್ಪ ಇನ್ನೂ ಸ್ವಲ್ಪ ಜೋರಾಗಿ ಏನು ವಾಯ್ಸ್ ರೇಸ್ ಮಾಡಿದ್ರು ಅಂತ ಅನ್ನಿಸ್ತು ನನಗೆ. ಬಟ್ ಇಲ್ಲಿ rakshita ಅವ್ರದ್ದಂತೂ ಅನಾವಶ್ಯಕ, ಏನು ಅಲ್ಲಿ ಏನು ಒಂದು ಪಾತ್ರನೇ ಇರಲಿಲ್ಲ ಅವರು, ಅವ್ರು ಎಂಟ್ರಿ ಆದರು. ಬಟ್ ಅವ್ರು ಏನು ಹೇಳ್ತಿದ್ದಿದ್ದು ಅಂತಂದರೆ ಫಸ್ಟ್ ನನಗೆ ಅವ್ರು ಏನು ಹೇಳ್ತಿದ್ದಾರೆ, ಯಾಕೆ ಹಂಗೆ ಬಂದರು ಅಂತ ಅರ್ಥ ಆಗಿರಲಿಲ್ಲ. ನಂತರ ಗೊತ್ತಾಯ್ತು ಯಾಕೆಂತಂದರೆ ಅಲ್ಲಿ ಏನು ಅಶ್ವಿನಿ ಅವರು kavya ಅವರಿಗೆ ಹೇಳ್ತಾರೆ, ನೀವು ನನ್ನನ್ನು ಪವರ್ ಕಾರ್ಡಾಗಿ ಯೂಸ್ ಮಾಡಿಕೊಂಡು ಅಂದರೆ ಅವರು ಕಾಣಿಸ್ಕೊತಾ ಇದ್ದಾರೆ ಅಂತ. ಅಲ್ಲಿ ಅದಕ್ಕೂ ಅದಕ್ಕೆ ಕೌಂಟ್ರ್ ಕೊಡೋದಕ್ಕೆ rakshita ಅವ್ರು ಏನು ಹೇಳಿರೋದು ಅಂದರೆ, ನಿಮಗೆ ನಾನು ಒಂದು ಪವರ್ ಕಾರ್ಡ್ ಅನ್ನೋ ಥರ, ಅಂದರೆ ನೀವು ನನ್ನ ಯೂಸ್ ಮಾಡ್ಕೊತಾ ಇದ್ದೀರಾ, ನನ್ನ ಒಂದು ಟಾಪಿಕ್ನ ತಗೊಂಡು ಬರೀ ಅದನ್ನೇ ಅದರಲ್ಲೇ ಕಾಣಿಸ್ಕೊತಾ ಇದ್ದೀರಾ ಅನ್ನೋ ಥರ ಹೇಳೋಕ್ಕೆ ಅಂದರೆ ಉದಾಹರಣೆ ಕೊಡೋಕ್ಕೆ ಹೋದಾಗ ಆ ಥರ ಜಗಳ ಆಗಿದ್ದಲ್ಲಿ ಅದಕ್ಕೆ ಅಶ್ವಿನಿ ಅವ್ರು ನೀನು ಯಾಕೆ ಬಂದೆ ಮಧ್ಯದಲ್ಲಿ, ನೀನು ಯಾಕೆ ಬಂದೆ ಮಧ್ಯದಲ್ಲಿ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ದೊಡ್ಡ ಜಗಳ ಆಗಿರೋದು. ಸೊ ಆ ಜಗಳ ಅಂತೂ ಅವಶ್ಯಕತೆನೇ ಇರಲಿಲ್ಲ, ಅಲ್ಲಿ ಅನಾವಶ್ಯಕ ಜಗಳ ಆಡಿದ್ರು ಅಂತ ಅನ್ನಿಸ್ತು. ನಿಮಗೇನು ಅನ್ನಿಸ್ತು ಅಲ್ಲಿ ಅಂತ ಕಮೆಂಟ್ ಮಾಡಿ. ನಂತರ ಬಿಗ್ ಬಾಸ್ ಅವ್ರ ಕಡೆಯಿಂದ ಬಿ ಬಿ ಕಾಲೇಜಲ್ಲಿ ಕಲ್ಚರಲ್ ಡೇನ ಮಾಡ್ತಿರ್ತಾರೆ. ನಂತರ ಬಿಗ್ ಬಾಸ್ ಅವ್ರ ಕಡೆಯಿಂದ ಕಲ್ಚರಲ್ ಪ್ರೋಗ್ರಾಮ್ನ ಏರ್ಪಾಡು ಮಾಡ್ತಾರೆ. ಅಂದರೆ ಬಿ ಬಿ ಕಾಲೇಜಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ. ಸೊ ಅದಕ್ಕೆ ಒಂದು ಕಪಲ್ ಡ್ಯಾನ್ಸ್ ಮತ್ತೊಂದು group dance, girls group dance ಮಾಡಬೇಕಾಗಿರುತ್ತೆ. ಮತ್ತು ಒಂದು ಗ್ರೂಪಿಂದ ಒಬ್ಬರು ಅದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಸೊ ಇಲ್ಲಿ ಏನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರಲ್ವ, ಅದರಲ್ಲಿ ಸೂರಜ್ ಅವರು ಮತ್ತು kavya ಅವರು ಏನು ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ವ, ಆವಾಗ ಅಲ್ಲಿ gilli ಅವರು ಬಂದುಬಿಟ್ಟು ಅವರು ಫುಲ್ ಬೇಜಾರಾಗಿ ಏನು ಮಾಡ್ತಿರ್ತಾರಲ್ಲ, ಅದು ನಿಜವಾಗ್ಲೂ ನೋಡೋದಕ್ಕೆ ತುಂಬ ಮಜವಾಗಿತ್ತು. ಡ್ಯಾನ್ಸ್ಗಳನ್ನು ನೋಡಿ ಇವರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ಸೊ ಅದನ್ನು ನೋಡಿ ಒಂಥರ ಚೆನ್ನಾಗಿತ್ತು. ನಂತರ ಇಲ್ಲಿ ಗೆಸ್ಟಾಗಿ ಯಾರೋ ಬರ್ತಾರೆ ಅಂತ ಹೇಳಿರ್ತಾರೆ ಮೊದಲೇ. ಸೊ ಇಲ್ಲಿ ಗೆಸ್ಟಾಗಿ ಭಾಗ್ಯಲಕ್ಷ್ಮಿ ಸೀರಿಯಲಿಂದ ಭಾಗ್ಯಲಕ್ಷ್ಮಿ ಮತ್ತು ಪ್ರೇಮ kavya ಇಂದ ಪ್ರೇಮ ಅವರು ಬಂದಿರ್ತಾರೆ ಈ ಕಾಂಪಿಟೇಷನ್ನ ಜಡ್ಜ್ ಮಾಡೋದಕ್ಕೆ. ನಂತರ ಅವ್ರು ಬಂದು ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ಇಲ್ಲಿ ಮೊದಲನೇದಾಗಿ kavya ಅವರು ಮತ್ತು ಸೂರಜ್ ಅವರು ಡ್ಯಾನ್ಸ್ ಮಾಡ್ತಿರ್ತಾರೆ. ಅದರಲ್ಲಿ ಸೂರಜ್ ಅವ್ರದ್ದು ಮತ್ತು kavya ಅವರು ಡ್ಯಾನ್ಸ್ ತೋರ್ಸೋದಕ್ಕಿಂತ ಜಾಸ್ತಿಯಾಗಿ ಅಲ್ಲಿ ಯಾರು gilli ಅವ್ರ ಎಕ್ಸ್ಪ್ರೆಷನ್ಸ್ನೇ ತೋರಿಸ್ತಾ ಇರ್ತಾರೆ. ಫುಲ್ಲು ಸೈಲೆಂಟಾಗಿ ಸುಮ್ಮನೆ ಕೂತಿರ್ತಾರೆ. ಅಲ್ಲಿ ಹಿಂದ್ಗಡೆ ಎಲ್ಲ ಕರಿತಿರ್ತಾರೆ ಇವ್ರನ್ನ, ಆದರೂ ಇವ್ರು ಏನು ಎಕ್ಸ್ಪ್ರೆಸ್ ಮಾಡ್ತಿರಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾರೆ. ಅದನ್ನಂತೂ ನೋಡೋದಕ್ಕೆ ಮಜವಾಗಿತ್ತು. ನೆಕ್ಸ್ಟು ಇಲ್ಲಿ ಮಲ್ಲಮ್ಮ ಅವರು, rakshita ಅವರು ಮತ್ತು ಜಾನ್ವಿ ಅವರು ಡ್ಯಾನ್ಸ್ ಮಾಡ್ತಿರ್ತಾರೆ, ಅದು ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರದ್ದು ಏನು ಇವಾಗ ಮಲ್ಲಮ್ಮ ಅವರಿಗೆ ಡ್ಯಾನ್ಸ್ ಮಾಡೋಕ್ಕೆ ಬರ್ದಿರೋದ್ರಿಂದ ಅವರು ಒಂದು ಅದಕ್ಕೆ ಚೆನ್ನಾಗಿ ಸಾಂಗ್ನ ಚೂಸ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅವ್ರನ್ನ ಒಂದು ಕಡೆ ನಿಲ್ಲಿಸಿ ಅದು ಚೆನ್ನಾಗಿ ಮಾಡಿದ್ರು. ಆಮೇಲೆ ಇಲ್ಲಿ ಬಾಯ್ಸ್ ಗ್ರೂಪ್ ಡ್ಯಾನ್ಸ್ ಅಂತೂ ಮಸ್ತಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಅನ್ನಿಸ್ತು. ಮತ್ತು ಇಲ್ಲಿ ತುಂಬ ಅಪ್ರಿಷಿಯೇಟ್ ಮಾಡಬೇಕಾಗಿರೋದು ನಮ್ಮ gilli ಅವರು ಮತ್ತು ಅಶ್ವಿನಿ ಅವ್ರದ್ದು. ಅವ್ರದ್ದು ಕಾಂಬೋ ಅಂತೂ ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಶ್ವಿನಿ ಅವ್ರ ಕಡೆಯಿಂದಾಗಲಿ gilli ಅವ್ರ ಕಡೆಯಿಂದಾಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕಾಂಪಿಟೇಷನ್ ನಡೀತಾ ಇದೆ. ಇವತ್ತಿನ ಸಂಚಿಕೆ ಇಷ್ಟೇ. ನಿಮಗೆ ಇನ್ನೇನೇನು ಅನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much. Bye guys.